ಅಧಿಕಾರ ಸ್ವೀಕಾರಕ್ಕೂ ಮುನ್ನ ಟ್ರಂಪ್ಗೆ ಸಂಕಷ್ಟ. ಡೊನಾಲ್ಡ್ ಟ್ರಂಪ್ಗೆ ಜನವರಿ ಹತ್ತು ನಿರ್ಣಾಯಕ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿರುವ ಡೊನಾಲ್ಡ್ ಟ್ರಂಪ್ ಅಧಿಕಾರ ಸ್ವೀಕಾರಕ್ಕೆ ಹದಿನೈದು ದಿನ ಮಾತ್ರ ಉಳಿದಿದೆ. ಈ ಮಧ್ಯೆ ಹುಷ್ ಮನಿ ಪ್ರಕರಣದಲ್ಲಿ ಟ್ರಂಪ್ಗೆ ಸಂಕಷ್ಟ ಎದುರಾಗಿದೆ. ಪ್ರಮಾಣ ವಚನ ಸ್ವೀಕಾರಕ್ಕೆ ಕೇವಲ ಹತ್ತು ದಿನಗಳ ಮುಂಚೆ ಟ್ರಂಪ್ಗೆ ನ್ಯಾಯಾಲಯ ಶಿಕ್ಷೆ ಘೋಷಿಸಲಿದ್ದು, ಎಲ್ಲರ ಚಿತ್ತ ಈಗ ಜನವರಿ ಹತ್ತರತ್ತ ನೆಟ್ಟಿದೆ. ಹುಷ್ ಮನಿ ಪ್ರಕರಣದ ವಿಚಾರಣೆ ನಡೆಸುತ್ತಿರುವ ನ್ಯೂಯಾರ್ಕ್ ಕೋರ್ಟ್ನ ಜಡ್ಜ್ ಜುವಾನ್ ಮರ್ಚನ್ ಶಿಕ್ಷೆ ಘೋಷಣೆಗೆ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಟ್ರಂಪ್ಗೆ ಯಾವ ರೀತಿ ಶಿಕ್ಷೆ ಘೋಷಣೆಯಾಗುತ್ತೆ, ಟ್ರಂಪ್ ಜೈಲಿಗೆ ಹೋಗ್ತಾರಾ ಎಂಬ ಕುತೂಹಲ ಎಲ್ಲರನ್ನ ಕಾಡ್ತಾ ಇದೆ. ಇದರ ನಡುವೆ ಜನವರಿ ಹತ್ತರಂದು ಕೋರ್ಟ್ ಮುಂದೆ ಟ್ರಂಪ್ ಹಾಜರಾಗಬೇಕು ಅಂತ ಜಡ್ಜ್ ಆದೇಶಿಸಿರುವುದು ಕುತೂಹಲವನ್ನ ಸೃಷ್ಟಿಸಿದೆ. ಹೌದು, ಪಾರ್ನ್ ಸ್ಟಾರ್ ಸ್ಟಾರ್ಮಿ ಡೇನಿಯಲ್ಸ್ ಬಾಯಿ ಮುಚ್ಚಿಸಲು ಹಣ ನೀಡಿದ್ದ ಹುಷ್ ಮನಿ ಪ್ರಕರಣ ಡೊನಾಲ್ಡ್ ಟ್ರಂಪ್ಗೆ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಈಗಾಗಲೇ ಈ ಪ್ರಕರಣದಲ್ಲಿ ಟ್ರಂಪ್ ದೋಷಿ ಅಂತ ನ್ಯಾಯಾಲಯ ತೀರ್ಪು ನೀಡಿದ್ದು, ಈಗ ಶಿಕ್ಷೆ ಪ್ರಕಟಿಸಲು ಕೂಡ ದಿನಾಂಕವನ್ನ ಪ್ರಕಟಿಸಿದೆ. ಅದು ಕೂಡ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಲು ಹತ್ತು ದಿನಗಳ ಮುಂಚೆ ಅಂದ್ರೆ ಜನವರಿ ಹತ್ತರಂದು ಟ್ರಂಪ್ಗೆ ಶಿಕ್ಷೆ ಘೋಷಣೆಯಾಗಲಿದೆ. ಆದರೆ ನ್ಯೂಯಾರ್ಕ್ ಕೋರ್ಟ್ನ ಜಡ್ಜ್ ಜುವಾನ್ ಮರ್ಚನ್ ಟ್ರಂಪ್ಗೆ ಜೈಲು ಶಿಕ್ಷೆ ವಿಧಿಸುವ ಬಗ್ಗೆ ಒಲವು ಹೊಂದಿಲ್ಲ. ಹದಿನೆಂಟು ಪುಟಗಳ ನಿರ್ಧಾರದಲ್ಲಿ ಟ್ರಂಪ್ ಅವರ ಅಪರಾಧವನ್ನ ಜಡ್ಜ್ ಎತ್ತಿ ಹಿಡಿದಿದ್ದು, ಕೇಸನ್ನ ರದ್ದುಗೊಳಿಸಲು ಟ್ರಂಪ್ ಪರ ವಕೀಲರು ಮಾಡಿದ ಪ್ರಯತ್ನಗಳು ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತಾಗಿದೆ. ಹುಷ್ ಮನಿಯಲ್ಲಿ ಜೈಲಿಗೆ ಹೋಗ್ತಾರಾ ಟ್ರಂಪ್? ಜಡ್ಜ್ ನಿರ್ಧಾರದ ಮೇಲೆ ನಿಂತಿದೆ ಟ್ರಂಪ್ ಭವಿಷ್ಯ. ಟ್ರಂಪ್ಗೆ ಜೈಲುವಾಸದ ಬದಲಾಗಿ ಬಿಡುಗಡೆಯನ್ನ ಜಡ್ಜ್ ಕರುಣಿಸಬಹುದು ಎನ್ನಲಾಗಿದೆ. ಜೈಲು ಶಿಕ್ಷೆಯ ಬದಲು ದಂಡ ಹಾಕುವ ಸಾಧ್ಯತೆ ದಟ್ಟವಾಗಿದೆ. ಟ್ರಂಪ್ಗೆ ಶಿಕ್ಷೆ ಘೋಷಣೆಯಾಗುವುದರೊಂದಿಗೆ ಅಪರಾಧಿಯಾಗಿ ಶ್ವೇತಭವನ ಪ್ರವೇಶಿಸುತ್ತಿರುವ ಮೊದಲಿಗ ಎಂಬ ಕುಖ್ಯಾತಿಯನ್ನ ಟ್ರಂಪ್ ಪಡೆಯಲಿದ್ದಾರೆ. ಹುಷ್ ಮನಿ ಪ್ರಕರಣದಲ್ಲಿ ಎಪ್ಪತ್ತೆಂಟು ವರ್ಷದ ಟ್ರಂಪ್ ನಾಲ್ಕು ವರ್ಷಗಳ ಜೈಲು ಶಿಕ್ಷೆ ಅನುಭವಿಸಬೇಕಿತ್ತು. ಆದರೆ ನ್ಯಾಯಾಲಯ ಟ್ರಂಪ್ ಮೇಲೆ ಕರುಣೆ ತೋರಿದ್ದು, ಯಾವುದೇ ಜೈಲು ಶಿಕ್ಷೆಯನ್ನ ವಿಧಿಸದಿರಲು ಕೋರ್ಟ್ ಒಲವು ಹೊಂದಿದೆ ಅಂತ ಜಡ್ಜ್ ಹೇಳಿದ್ದಾರೆ. ಅದಲ್ಲದೆ ಪ್ರಾಸಿಕ್ಯೂಟರ್ ಸಹ ಜೈಲು ಶಿಕ್ಷೆಯ ಬಗ್ಗೆ ಜಾಸ್ತಿ ಒಲವನ್ನ ತೋರಿಸಿಲ್ಲ. ಇನ್ನು ನ್ಯೂಯಾರ್ಕ್ ಕೋರ್ಟ್ ನಿರ್ಧಾರದ ವಿರುದ್ಧ ಟ್ರಂಪ್ ಮೇಲ್ಮನವಿ ಸಲ್ಲಿಸುವ ಸಾಧ್ಯತೆ ಇದೆ. ಈ ಮಧ್ಯೆ ಜಡ್ಜ್ ನಿರ್ಧಾರವನ್ನ ಟ್ರಂಪ್ ಖಂಡಿಸಿದ್ದು, ಇದು ರಾಜಕೀಯ ದಾಳಿ ಹೊರತು ಮತ್ತೇನೂ ಅಲ್ಲ, ಇದು ನ್ಯಾಯಸಮ್ಮತವಲ್ಲ ಅಂತ ತಮ್ಮ ಟ್ರೂತ್ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಅದಲ್ಲದೆ ಜಡ್ಜ್ ಮರ್ಚನ್ ಅವರು ಭಾರಿ ಪಕ್ಷಪಾತಿ ಅಂತ ಕರೆದಿರುವ ಟ್ರಂಪ್, ಈ ನಿರ್ಧಾರ ಕಾನೂನು ಬಾಹಿರ ಅಂತ ಎಲ್ಲರಿಗೂ ಗೊತ್ತಿದೆ, ಇದು ಸಂವಿಧಾನಕ್ಕೆ ವಿರುದ್ಧವಾಗಿದ್ದು ಈ ನಿರ್ಧಾರ ಸ್ಟ್ಯಾಂಡ್ ಆದರೆ ಅಧ್ಯಕ್ಷೀಯತೆ ಅಂತ್ಯವಾಗುತ್ತೆ ಅಂತ ಟ್ರಂಪ್ ಕಿಡಿಕಾರಿದ್ದಾರೆ. ಹುಷ್ ಮನಿಗೆ ಸಂಬಂಧಿಸಿದ ಮೂವತ್ನಾಲ್ಕು ಪ್ರಕರಣಗಳಲ್ಲಿ ಟ್ರಂಪ್ ಅನ್ನ ನ್ಯೂಯಾರ್ಕ್ ಕೋರ್ಟ್ ದೋಷಿ ಅಂತ ಕಳೆದ ವರ್ಷದ ಮೇನಲ್ಲಿ ಘೋಷಿಸಿತ್ತು. ಹಲವು ಬಾರಿ ಪ್ರಕರಣ ರದ್ದುಗೊಳಿಸುವಂತೆ ಟ್ರಂಪ್ ಪರ ವಕೀಲರು ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಆದರೆ ಯಾವುದಕ್ಕೂ ಕೋರ್ಟ್ ಸೊಪ್ಪು ಹಾಕಿದ್ದಿಲ್ಲ.
ಪ್ರಮಾಣ ವಚನಕ್ಕೂ ಮುನ್ನವೇ ಶಿಕ್ಷೆ ಪ್ರಕಟ ಯಾಕೆ? ಅಪರಾಧಿಯಾಗಿ ವೈಟ್ ಹೌಸ್ಗೆ ಟ್ರಂಪ್ ಎಂಟ್ರಿ. ಅದಲ್ಲದೆ ಅಧ್ಯಕ್ಷೀಯ ವಿನಾಯಿತಿಯನ್ನ ಪಡೆಯಲು ಟ್ರಂಪ್ ಮುಂದಾಗಿದ್ರು. ಆದರೆ ನ್ಯೂಯಾರ್ಕ್ ಕೋರ್ಟ್ ಅದನ್ನ ತಿರಸ್ಕರಿಸಿತ್ತು. ಈಗ ಜನವರಿ ಇಪ್ಪತ್ತರಂದು ಟ್ರಂಪ್ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸ್ತಾ ಇದ್ದು, ಅಧ್ಯಕ್ಷರಾದ ಮೇಲೆ ಕಾನೂನು ವಿನಾಯಿತಿ ಪಡೆಯುವ ಸಾಧ್ಯತೆ ಇದೆ. ಆದ್ದರಿಂದ ಪ್ರಮಾಣ ವಚನಕ್ಕೂ ಮುನ್ನವೇ ಶಿಕ್ಷೆಯನ್ನ ಘೋಷಿಸಲು ಕೋರ್ಟ್ ಮುಂದಾಗಿದೆ. ಅದಲ್ಲದೆ ಜನವರಿ ಹತ್ತರಂದು ಕೋರ್ಟ್ ಮುಂದೆ ವೈಯಕ್ತಿಕವಾಗಿ ಅಥವಾ ವರ್ಚುವಲ್ ಮೂಲಕ ಹಾಜರಾಗಬೇಕು ಅಂತ ಕೋರ್ಟ್ ಟ್ರಂಪ್ಗೆ ಸೂಚಿಸಿದ್ದು, ಟ್ರಂಪ್ ವಿರುದ್ಧ ಯಾವ ರೀತಿಯ ಶಿಕ್ಷೆಯನ್ನ ನ್ಯೂಯಾರ್ಕ್ ಕೋರ್ಟ್ ಘೋಷಿಸುತ್ತೆ ಎಂಬುದು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ಗೆ ವರ್ಷದ ಆರಂಭದಲ್ಲಿಯೇ ಶಾಕ್ ಎದುರಾಗಿದ್ದು, ಪ್ರಮಾಣ ವಚನ ಸ್ವೀಕಾರಕ್ಕೂ ಮುನ್ನವೇ ಕೋರ್ಟ್ನಿಂದ ಸಂಕಷ್ಟ ಕಾದಿದೆ. ಜನವರಿ ಹತ್ತರಂದು ಟ್ರಂಪ್ಗೆ ಯಾವ ರೀತಿ ಶಿಕ್ಷೆ ಘೋಷಣೆಯಾಗಲಿದೆ ಎಂಬ ಕುತೂಹಲ ಎಲ್ಲರನ್ನ ಕಾಡ್ತಾ ಇದ್ದು, ಅಪರಾಧಿಯಾಗಿ ಶ್ವೇತಭವನವನ್ನ ಪ್ರವೇಶಿಸಿದ ಮೊದಲ ವ್ಯಕ್ತಿ ಎಂಬ ಕುಖ್ಯಾತಿಯನ್ನ ಟ್ರಂಪ್ ಪಡೆಯಲಿದ್ದಾರೆ.